ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ವೈಭವದ ರಥೋತ್ಸವ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿ. 10 ಲಕ್ಷ ರೊಟ್ಟಿ ಸಂಗ್ರಹ, ಮಹಾದಾಸೋಹ ಸೇವೆ. ಲೋಕ ಸಮರಕ್ಕೆ ರಾಜಕೀಯ ಪಕ್ಷಗಳ ಭರ್ಜರಿ ತಾಲೀಮು. ಕುತೂಹಲ ಘಟ್ಟಕ್ಕೆ ಬಿಹಾರ ಪಾಲಿಟಿಕ್ಸ್. ಯುಪಿಯಲ್ಲಿ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಫಿಕ್ಸ್. ಎಲ್ಲಾ ರಾಜ್ಯಗಳಲ್ಲಿ ಬಿಜೆಪಿ ಇನ್ಚಾರ್ಜ್. ಮತ್ತೆ ಬಿಜೆಪಿ ತೆಕ್ಕೆಗೆ ಜಾರಿದ ನಿತೀಶ್, ನಾಳೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಬಹುತೇಕ ಖಚಿತ. ಅಖಾಡಕ್ಕೆ ಇಳಿದ ಲಾಲು ಅವರಿಂದ ಸಂಖ್ಯಾಬಲದ ಲೆಕ್ಕಾಚಾರ. ಬೆಂಗಳೂರಲ್ಲಿ ಬಿಜೆಪಿಯ ಮಹತ್ವದ ಕಾರ್ಯಕಾರಿಣಿ. ಬಿಎಸ್ವೈ, ಜೋಶಿ, ಶೆಟ್ಟರ್ ಸೇರಿ ಹಲವು ನಾಯಕರು ಭಾಗಿ. ಎದುರಾಳಿಗಳನ್ನ ಲಘುವಾಗಿ ಪರಿಗಣನೆ ಮಾಡಬೇಡಿ ಎಂದ ವಿಜಯೇಂದ್ರ. ಶೆಟ್ಟರ್ ನಂತರ ಸವದಿ ಜನಾರ್ದನ್ ರೆಡ್ಡಿ ನಡೆ ಬಗ್ಗೆ ಹೆಚ್ಚಿದ ಕುತೂಹಲ. ನನ್ನ ಮೊದಲ ಆದ್ಯತೆ ಬಿಜೆಪಿಗೆ ಎಂದ ಗಂಗಾವತಿ ಶಾಸಕ. ಸವದಿ ಜೆಂಟಲ್ಮನ್, ಪಕ್ಷ ಬಿಡಲ್ಲ ಅಂದ್ರು ಎಚ್ಕೆ ಪಾಟೀಲ್. ಬಿಜೆಪಿ ಸಂಸದ ರಾಘವೇಂದ್ರರನ್ನ ಗೆಲ್ಲಿಸಿ ಎಂದ ಕಾಂಗ್ರೆಸ್ ಲೀಡರ್. ಶಾಮನೂರು ಹೇಳಿಕೆಗೆ ಯಡಿಯೂರಪ್ಪ ಫುಲ್ ಖುಷ್. ಕೈ ನಾಯಕರಿಗೆ ಅಚ್ಚರಿ. ಶಿವಶಂಕರಪ್ಪರನ್ನು ಉಚ್ಚಾಟಿಸಲು ವಿಶ್ವನಾಥ್ ಆಗ್ರಹ. ಕಲ್ಯಾಣ ಕರ್ನಾಟಕ ಸ್ಥಳೀಯ ಆಡಳಿತ ಬಲವರ್ಧನೆಗೆ ಒತ್ತು. ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ ಘೋಷಣೆ. 51 ತಾಲೂಕುಗಳಲ್ಲಿ ಮಾಸಿಕ 60,000 ಶಿಷ್ಯವೇತನ. ಬೆಂಗಳೂರಿನಲ್ಲಿ ಅಗ್ನಿ ಅವಘಡ. ಹೊತ್ತಿ ಉರಿದ ಪೈಂಟ್ ಶಾಪ್. 30 ಲಕ್ಷ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲು. ಮಾನನಷ್ಟ ಮೊಕದ್ದಮೆ ಪ್ರಕರಣ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಭಾರೀ ದಂಡ. ಪತ್ರಕರ್ತೆ ಜಿನ್ ಕ್ಯಾರೋಲ್ಗೆ $83.3 ಮಿಲಿಯನ್ ಪಾವತಿಸಲು ಆದೇಶ. ಭಾರತ ಇಂಗ್ಲೆಂಡ್ ಮೊದಲ ಟೆಸ್ಟ್ ಮೂರನೇ ದಿನದಾಟ ಅಂತ್ಯ. 436 ರನ್ಗೆ team India all out. Ali Pope ಭರ್ಜರಿ ಶತಕ. ಎರಡನೇ ಇನ್ನಿಂಗ್ಸ್ನಲ್ಲಿ ಆಂಗ್ಲರಿಗೆ 126 ರನ್ಗಳ ಮುನ್ನಡೆ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.